ಸ್ನೇಹಿತರೆ ನಮಸ್ತೆ. ಯಾವನೋ ಒಬ್ಬ ಹೇಳಿದ್ದ ತಾಕತ್ತಿದ್ರೆ JC ರೋಡಿಗೆ ಬಾ ಅಂತ ಹೇಳಿ ಬೆಳಗ್ಗೆ ತಾನೇ ನನಗೆ ಕರೆ ಮಾಡಿ ಹೇಳಿದ್ದ. ಎಲ್ಲಿ ಅಂತ ಹೇಳಲಿಲ್ಲ, ಎಲ್ಲಿ ಅಂತನೂ ಕೂಡ ಮಾಡಲಿಲ್ಲ. ನಾನೀಗ JC ರೋಡಲ್ಲೇ ಇದ್ದೀನಿ ನೋಡಿ. ಇದು JC road signal. ಯಾಕೆ ನಾನು ಇದನ್ನು ಮಾಡ್ತಿದ್ದೀವಿ ಅಂತ ಅಂದರೆ, ಬೆಂಗಳೂರು ಅವ್ರ ಅಪ್ಪನ ಮನೆ ಸ್ವತ್ತು ಅಂತ ಹೇಳಿ, ಅವ್ರ ಅಪ್ಪನ ಮನೆ ಸ್ವತ್ತು ಅಂತ ಹೇಳಿ ತಾಕತ್ತಿದ್ದಂಗೆ ಆಟ ಆಡ್ತಾರೆ ಗಾಂಡು ನನ್ನ ಮಕ್ಕಳು. ಅರೇಬಿಕ್ ಗುಡ್ತಾರಂಗೆ ಆಡ್ತಾರೆ. ಇದು JC road. JC road signal ಇದು. ಅವನವನ ಅಪ್ಪಂಗೆ ಹುಟ್ಟಿದ್ರೆ ನಮಗೆ ಚಾಲೆಂಜ್ ಹಾಕೋದಲ್ಲ, ತಾಕತ್ತಿದ್ರೆ ಬರ್ಬೇಕಿಲ್ಲಿ ಮುಂದಕ್ಕೆ. ಇದು JC ರೋಡಪ್ಪ. JC ರೋಡ್ನಾಗ ಅದಾವ, ಕಾಣಿಸ್ತೈತೇನು JC road? ಇದು ಫುಲ್ JC road. ಹುಡುಗರು ಕರ್ಕೊಂಡಲ್ಲ, ಒಬ್ಬನೇ ಬಂದೀನಿ. ನೀನು ನಿಮ್ಮ ಅಪ್ಪನ ಹುಟ್ಟಿದ್ರೆ ಬಾರಲೇ ತುರುಕ್ ನನ್ನ ಮಗನೇ.